ನಮಸ್ಕಾರ ಎಲ್ಲ ಶಿಗ್ಗಾವಿ ಮತದಾರ ಬಂಧುಗಳಲ್ಲಿ. ನಾಳೆ ಚುನಾವಣೆಯ ಹಿನ್ನೆಲೆಯಲ್ಲಿ ಇವತ್ತು ದಿವಂಗತ ಶ್ರೀ ಎಸ್ ಆರ್ ಬೊಮ್ಮಾಯಿರವರ ಕುಡಿ ಮೊಮ್ಮಗ, ಅದೇ ರೀತಿ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿರವರ ಆ, ಸುಪುತ್ರರು, ಏಕೈಕ ಆ, ಮಗ ಆಗಿರ್ತಕ್ಕಂಥ ಭರತ್ ಬೊಮ್ಮಾಯಿ ಇವರು ಇವತ್ತು ನಿಮ್ಮ ಅಭ್ಯರ್ಥಿಯಾಗಿ ನಮ್ಮ ಮೈತ್ರಿಕೂಟದಿಂದ ಬಿಜೆಪಿ ಪಕ್ಷದಿಂದ ಹುರಿಯಾಳಾಗಿದ್ದಾರೆ. ಅವರನ್ನು ನಾನು ಬಹಳ ಹತ್ತಿರದಿಂದ ನೋಡಿದ್ದೀನಿ. ಅತ್ಯಂತ ಸಂಭಾವಿತವಾಗಿರ್ತಕ್ಕಂಥ ವ್ಯಕ್ತಿ, ಮಿತಭಾಷಿ, ಒಳ್ಳೆಯ ಶಿಕ್ಷಣವನ್ನು, ಉನ್ನತ ಶಿಕ್ಷಣವನ್ನು ಪಡ್ಕೊಂಡಿರ್ತಕ್ಕಂತಹ, ಆ, ಸಹೃದಯವನ್ನು ಹೊಂದಿರತಕ್ಕಂತಹ, ಒಂದು ಬದ್ಧತೆ ಇರತಕ್ಕಂಥ ಯುವಕ ಆಗಿದ್ದಾರೆ. ಎಂದೂ ಕೂಡ ಅವರ ಅವರು ಮುಖ್ಯಮಂತ್ರಿಗಳ ಮಗನಾಗಿ ಎಂದೂ ಕೂಡ ವ್ಯವಹರಿಸಿಲ್ಲ. ನಾನು ಹತ್ತಿರದಿಂದ ನೋಡಿದ್ದೇನೆ. ಅವರ ಸೌಜನ್ಯ, ಅವರ ಗುಣ ನಿಜವಾಗ್ಲೂ ಕೂಡ ಆ, ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ಇಂಥ ಒಬ್ಬ ಮಗ ಇರಬೇಕು, ಇಂಥ ಒಬ್ಬ ಸಹೋದರ ಇರಬೇಕು ಅಂತ ಅನಿಸುತ್ತೆ. ನಾನು ಹೃದಯಾಂತರಳದಿಂದ ಇವತ್ತು ಮಾತಾಡ್ತಾ ಇದ್ದೇನೆ. ಕೇವಲ ನಮ್ಮ ನಾಯಕರು ಬಸವರಾಜ ಬೊಮ್ಮಾಯಿರವರ ಮಗ ಅಂತೇಳಿ ನಾನು ಹೇಳ್ತಾ ಇಲ್ಲ. ನಾನು ಅವರನ್ನ, ಅವರ ಪತ್ನಿಯವರನ್ನ, ಅವರ ಇಡೀ ಕುಟುಂಬವನ್ನು ಹತ್ತಿರದಿಂದ ನೋಡಿದ್ದೇನೆ. ಇಂಥವರು ನಿಮ್ಮ ಪ್ರತಿನಿಧಿಯಾಗಿ ಆಗಲಿಕ್ಕೆ ನಿಜವಾಗಿಯೂ ಕೂಡ ಬಹಳ ಅರ್ಹರು, ಸಂಭಾವಿತರು. ಇಂಥ ಒಬ್ಬ ಒಳ್ಳೆಯ ವ್ಯಕ್ತಿಯನ್ನ ನೀವು ಆರಿಸಿದರೆ ನಿಮ್ಮ ಭವಿಷ್ಯ ಉಜ್ವಲ ಆಗ್ತದೆ. ಈ ಕ್ಷೇತ್ರದ ಸ- ಸರ್ವಾಂಗೀಣ ಅಭಿವೃದ್ಧಿ ಆಗ್ತದೆ. ಇವರು ನಿಮಗೆ ನಿಮ್ಮ ಮನೆಯಲ್ಲಿ ಒಬ್ಬ ಮಗ, ಒಬ್ಬ ಸಹೋದರನಾಗಿ ಹಗಲಿರುಳು ಕೂಡ ಅವರು ಶ್ರಮಿಸ್ತಾರೆ ಅನ್ನುವಂತಹ ಆ, ಒಂದು ಭರವಸೆಯನ್ನ ಅವ್ರ ಪರವಾಗಿ ನಾನು ಕೂಡ ಕೊಡ್ತೇನೆ. ಕೇಂದ್ರ ಸರ್ಕಾರದಿಂದ ಆಗಲಿ, ನಾವು ಮುಂದೆ ಬರುವಂಥ ಸರ್ಕಾರ ರಾಜ್ಯದಲ್ಲಿ ಮಾಡಿದಾಗ ಮತ್ತಷ್ಟು ಮತ್ತಷ್ಟು ಅಭಿವೃದ್ಧಿ ಶಿಗ್ಗಾವಿಯನ್ನು ಈಗಾಗಲೇ ಅವರ ತಂದೆಯವರು ಮಾಜಿ ಮುಖ್ಯಮಂತ್ರಿಗಳು ಬಸವರಾಜ ಬೊಮ್ಮಾಯಿರವರು, ನಾನು ನೋಡಿದ್ದೇನೆ ಶಿಗ್ಗಾವಿ ಕ್ಷೇತ್ರ, ಅಲ್ಲಿ ರಸ್ತೆಗಳು, ಅಲ್ಲಿ ಆಗಿರ್ತಕ್ಕಂಥ ಅನೇಕ ಅಭಿವೃದ್ಧಿ ಕೆಲಸ ಕಾರ್ಯಗಳು ಅವರಿಗೆ ಕೈ ಹಿಡಿತವೆ. ಆದರೆ ಇವತ್ತು ಇಲ್ಲಿನ ಸರ್ಕಾರ ಬಹಳಷ್ಟು ಹಣವನ್ನು ಅವರ ವಿರುದ್ಧ ಖರ್ಚು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾರೂ ಕೂಡ ಮಾರು ಹೋಗಬೇಡಿ, ಮಾರು ಹೋಗಿ ನಾಳೆ ವ್ಯಥೆಯನ್ನ ಪಡಬೇಡಿ. ನಿಮ್ಮ ಭವಿಷ್ಯಕ್ಕಾಗಿ ಈ ಒಬ್ಬ ಅತ್ಯುತ್ತಮ ಆಗಿರ್ತಕ್ಕಂಥ ಒಬ್ಬ ಅಭ್ಯರ್ಥಿ ಬ ಇವತ್ತು ಬರ್ ಭರತ್ ಬೊಮ್ಮಾಯಿರವರು ಕಣದಲ್ಲಿದ್ದಾರೆ. ಅವರನ್ನು ಆಯ್ಕೆ ಮಾಡಿ ಅವರಿಗೆ ಆಶೀರ್ವಾದವನ್ನು ಮಾಡಿ ಅಂತ ನಾನು ನಿಮ್ಮಲ್ಲಿ ಆ, ಬಹುವಾಗಿ ನಿಮ್ಮನ್ನ ಬೇಡುತ್ತೇನೆ. ನಮಸ್ಕಾರ.